ನಮಸ್ತೆ ಮೇಡಮ್. ನಮ್ಮಮ್ಮ ನಳಿನ ಅಂತ. ಲೈಕ್ ಆಲ್ಮೋಸ್ಟ್ ಒಂದು 1.5-2 years back like ಅವ್ರಿಗೆ ಕ್ರಿಯಾಟಿನೈನ್ ಲೆವೆಲ್ ಜಾಸ್ತಿ ಇತ್ತು. So vomiting sensation, loose motion and recurrent ಆಗಿ ಜ್ವರ ಬರೋದು. ಅವಾಗ ಕರ್ಕೊಂಡು ಹೋದಾಗ ಟೆಸ್ಟ್ಗಳು ಮಾಡ್ತಾ ಮಾಡ್ತಾ ಡಯಾಗ್ನೋಸಿಸ್ ಅಲ್ಲಿ ಗೊತ್ತಾಯ್ತು multiple myeloma ಅಂತ. ಅಂದ್ರೆ ಲೈಕ್ ಅದಕ್ಕೆ ಕಾಸ್ ಇಲ್ಲ ಏನು, ಸಮ್ ಡಿಟರ್ಜೆಂಟ್ಸ್ ಇಂದ ಅಂಡ್ ವಾಶ್ರೂಮ್ ಕ್ಲೀನರ್ಸ್, ಆಚೆಗಡೆ ಧೂಳು ಕುಡ್ದಿರೋದು, ಅದರಿಂದನೂ ಬರ್ಬೋದು ಅಂತ ಹೇಳಿದ್ರು ಅವರಷ್ಟೇ. ಅಂದ್ರೆ ನಾವು ಕ್ಯಾನ್ಸರ್ ಅಂತ ಸ್ಪೆಸಿಫೈ ಮಾಡಿ ಹೇಳಿಲ್ಲ ಅವ್ರಿಗೆ. ಕಿಡ್ನಿ ಇನ್ಫೆಕ್ಷನ್ ಫಸ್ಟ್ ಶುರುವಾಗಿದ್ರಿಂದ ಸೊ ಅದಕ್ಕೆ ಟ್ರೀಟ್ಮೆಂಟ್ ಅಂತ ಹೇಳಿದೀವಿ ನಾವು ಅಷ್ಟೇ. ನಮ್ ರಿಲೇಟಿವ್ ಒಬ್ರು ಇಲ್ಲಿ ತಗೋತಾ ಇದ್ರು, ಸೊ ಅವ್ರ ಕಡೆಯಿಂದ ಗೊತ್ತಾಯ್ತು ನಮ್ಗೆ. ಆಲ್ಮೋಸ್ಟ್ 5 ಮಂತ್ಸ್. ಅಂದ್ರೆ ಡೇ ಒನ್ ಟೈಮಲ್ಲಿ ಅವ್ರು ಸ್ವಲ್ಪ ವೀಕ್ ಇದ್ರು, ಅಷ್ಟು ಸ್ಟ್ರಾಂಗ್ ಇರ್ಲಿಲ್ಲ. ನಾನು ಓಡಾಡಕ್ಕೂ ಸ್ವಲ್ಪ ಕಷ್ಟ ಇತ್ತು. ಬಟ್ ಈಗ ಒಬ್ಬರೇ ಓಡಾಡ್ತಾರೆ, ಮನೆ ಕೆಲಸ ಎಲ್ಲ ಅವರೇ ಮಾಡ್ಕೋತಾರೆ, ಯಾರ್ದು ಹೆಲ್ಪ್ ಏನ್ ಬೇಕಿಲ್ಲ ಈಗ. ಸೊ ಆರಾಮಿದ್ದಾರೆ ಈಗ. ಇದೇ ಸೇಮ್ ಕಂಟಿನ್ಯೂ ಮಾಡೋಣ, ನೆಕ್ಸ್ಟ್ ಟೈಮ್ ಬ್ಲಡ್ ರಿಪೋರ್ಟ್ಸ್ ನೋಡ್ಕೊಂಡು ಡೋಸಸ್ ಏನೋ ಚೇಂಜ್ ಮಾಡ್ಬೇಕಂದ್ರೆ ಚೇಂಜ್ ಮಾಡೋಣ ಅಂತ ಹೇಳಿದ್ದಾರೆ. ಅಂದ್ರೆ ನಾರ್ಮಲ್ ಅವ್ರದ್ದು haemoglobin complete CBC count ಇರುತ್ತೆ. Then creatinine level ಜಾಸ್ತಿ ಇದ್ದಿದ್ರಿಂದ ಅದ್ ಒಂದಷ್ಟೇ. ಅಂದ್ರೆ ಮಾಡಿಸ್ಕೊಂಡ್ ಬಂದ್ವಿ ನಾವು, ಎವ್ರಿ ಟೈಮ್ ವಿಸಿಟ್ ಬರ್ತಾ ಮಾಡಿಸ್ಕೊಂಡ್ ಬರಕ್ ಹೇಳಿದ್ದಾರೆ. ಈ ಸಲಿನೂ ಬರ್ತಾ ಮಾಡಿಸ್ಕೊಂಡ್ ಬಂದಿದ್ವಿ. ಲಾಸ್ಟ್ ಟೈಮ್ ಗಿಂತ ತುಂಬಾ ಇಂಪ್ರೂವ್ಮೆಂಟ್ ಇದೆ. Thank you, thank you ma'am.